ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್, ನಾನು ವಿದ್ಯಶ್ರೀ. ಇದು ಜಗತ್ತಿನಲ್ಲೇ ಅತ್ಯಂತ ಶ್ರೀಮಂತನಾದ್ರೂ ಸಾವೇ ಬಿಗಿದಪ್ಪಿ ಉಸಿರು ತೆಗೆಯೋಕ್ ಬಂದಾಗ ತನಗನಿಸಿದ್ದನ್ನ ತಿನ್ನೋಕಾಗದೆ ಒದ್ದಾಡಿದವನ ಕತೆ. ಜಗತ್ತಿನಲ್ಲೇ ಅತ್ಯಂತ ಶ್ರೀಮಂತನಾಗಿದ್ರು ಅದರಿಂದ ಸಾವನ್ನ ದೂರ ತಳ್ಳೋಕಾಗದೆ ಒದ್ದಾಡಿದವನ ಕತೆ. ಇವನ ಜೀವನ ಬಹುಶಃ ನಮ್ಮೆಲ್ರಿಗೂ ಪಾಠ, ಬದುಕಿನ ದಾರಿದೀಪ. ಯಾರಾತ? ಜಾನ್ ಡಿ ರಾಕಾಫೆಲ್ಲರ್, ಈ ಜಗತ್ತಿನ ಮೊದಲ ಬಿಲಿಯನೇರ್. ಒಂದೊಮ್ಮೆ ಜಗತ್ತಿನ ಅತ್ಯಂತ ಶ್ರೀಮಂತನಾಗಿದ್ದಂಥ ವ್ಯಕ್ತಿ. ತನ್ನ ಇಪ್ಪತ್ತೈದನೇ ವಯಸ್ಸಿಗೆ ಅಮೆರಿಕಾದ ಅತಿದೊಡ್ಡ ಆಯಿಲ್ ರಿಫೈನರಿಯನ್ನ ನಿಯಂತ್ರಣ ಮಾಡ್ತಾ ಇದ್ದಂಥ ಜಾನ್ ಡಿ ರಾಕಾಫೆಲ್ಲರ್ ತನ್ನ ಮೂವತ್ತೊಂದನೇ ವಯಸ್ಸಿಗೆ ಜಗತ್ತಿನ ಅತಿದೊಡ್ಡ ಆಯಿಲ್ ರಿಫೈನರ್ ಅನ್ನುವಂತಹ ಹೆಗ್ಗಳಿಕೆಯನ್ನ ಕೂಡ ಪಡ್ಕೊಂಡಿದ್ದ. ತನ್ನ ಮೂವತ್ತೆಂಟನೇ ವಯಸ್ಸಿಗೆ ಇಡೀ ಅಮೆರಿಕಾದ ತೊಂಬತ್ತು ಶೇಕಡಾದಷ್ಟು ಆಯಿಲ್ ಬಿಸ್ನೆಸ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದ. ತನ್ನ ರಿಟೈರ್ಮೆಂಟ್ ವೇಳೆಗೆ ಅಂದ್ರೆ ಐವತ್ತೆಂಟನೇ ವಯಸ್ಸಾಗುವಷ್ಟರಲ್ಲಿ ಅಮೆರಿಕಾದಲ್ಲೇ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿ ಗುರುತಿಸಿಕೊಂಡಿದ್ದ. ಸಾವನ್ನಪ್ಪೋ ವೇಳೆಗೆ ಜಗತ್ತಿನಲ್ಲೇ ಅತಿ ಶ್ರೀಮಂತನಾಗಿ ಹೆಸರನ್ನ ಮಾಡಿದ್ದ. ಯುವಕನಾಗಿದ್ದಾಗ ರಾಕಾಫೆಲ್ಲರ್ ತೆಗೆದುಕೊಂಡಂಥ ನಿರ್ಧಾರ, ಆತನ ವ್ಯಕ್ತಿತ್ವ ಎಲ್ಲವೂ ಆತನ ಪವರ್, ಸಂಪತ್ತು ಮತ್ತು ಸಾಧನೆಯನ್ನ ಡಬಲ್ ಮಾಡೋದಕ್ಕೆ ಬಳಕೆಯಾಗಿತ್ತು. ಆತನ ಮುಖ್ಯ ಫೋಕಸ್ ಆತನೇ ಆಗಿದ್ದ. ಆದ್ರೆ ಐವತ್ಮೂರನೇ ವಯಸ್ಸಾದಾಗ ಏಕಾಏಕಿ ತೀರಾ ಗಂಭೀರವಾಗಿ ಅನಾರೋಗ್ಯಕ್ಕೆ ಈಡಾಗ್ಬಿಡ್ತಾನೆ. ಜಗತ್ತಿನ ಈ ಏಕೈಕ ಬಿಲಿಯನೇರ್ಗೆ ತನಗೇನು ಬೇಕೋ ಅದನ್ನೆಲ್ಲ ಖರೀದಿ ಮಾಡುವಂಥ ಶಕ್ತಿ ಇತ್ತು. ಆದ್ರೆ ಆ ಸಮಯದಲ್ಲಿ ಬೇಕಾದ ಆಹಾರ ತಿನ್ನುವುದಕ್ಕೆ ಸಾಧ್ಯನೇ ಇರಲಿಲ್ಲ. ಹಾಲು ಮತ್ತು ಬಿಸ್ಕೆಟ್ ಮಾತ್ರ ಜೀರ್ಣಿಸಿಕೊಳ್ಳುವುದಕ್ಕೆ ಆತನ ದೇಹದಲ್ಲಿ ಸಾಮರ್ಥ್ಯ ಉಳಿದಿತ್ತು. ಆತನನ್ನ ನೋಡ್ಕೊಳ್ತಾ ಇದ್ದಂಥ ಅತ್ಯಂತ ಅನುಭವಸ್ಥ ಫಿಸಿಷಿಯನ್ಗಳ ತಂಡ ಕೂಡ ಆತ ಇನ್ ಒಂದು ವರ್ಷ ಬದುಕಬಹುದು ಅಂತ ಅಂದಾಜಿಸಿದ್ರು. ಆದ್ರೆ ಆ ವರ್ಷ ತುಂಬಾ ನಿಧಾನವಾಗಿ ಮುಗೀತು. ಅದಕ್ಕೆ ಕಾರಣ ಅದೊಂದು ದಿನ ಆತ ಕಂಡಂಥ ಕನಸು. ಸಾವು ಹತ್ತಿರವಾಗ್ತಾ ಇದ್ದಂತೆ ಒಂದಿನ ಬೆಳಗ್ಗೆ ರಾಕಾಫೆಲ್ಲರ್ಗೆ ಕನ್ಸೊಂದ್ರಿಂದ ಎಚ್ಚರ ಆಗುತ್ತೆ. ಆ ಕನ್ಸೇನ್ ಗೊತ್ತಾ? ಇಲ್ಲಿ ಸಂಪಾದಿಸಿದಂಥ ಇಷ್ಟೊಂದು ಯಶಸ್ಸು, ಇಷ್ಟೊಂದು ಶ್ರೀಮಂತಿಕೆಯನ್ನ ತನ್ನೊಂದಿಗೆ ಮುಂದಿನ ಪ್ರಪಂಚ, ತಾನು ಸತ್ತು ಮುಂದಕ್ಕೆ ಹೋಗಲಿರುವಂಥ ಪ್ರಪಂಚ ಇದೆಯಲ್ಲ, ಅಲ್ಲಿ ಕೊಂಡೊಯ್ಯೋಕ್ ಸಾಧ್ಯ ಆಗಲ್ಲ ಅನ್ನುವುದು ಗೊತ್ತಾದಂಥ ಕನ್ಸದು. ಅಮೆರಿಕಾದಂಥ ಪವರ್ಫುಲ್ ದೇಶದ ಆರ್ಥಿಕತೆಯನ್ನೇ ಕಂಟ್ರೋಲ್ ಮಾಡೋ ಸಾಮರ್ಥ್ಯ ಇದ್ದಂಥ ವ್ಯಕ್ತಿಗೆ ತನ್ನ ಬದುಕನ್ನೇ ಕಂಟ್ರೋಲ್ ಮಾಡೋಕ್ ಸಾಧ್ಯ ಇಲ್ವಲ್ಲ ಅನ್ನುವಂಥ ಅತಿ ದೊಡ್ಡ ಸತ್ಯ ಆವತ್ತು ಗೊತ್ತಾಗತ್ತೆ. ಅದು ಆತನ ಜೀವನದ I opening moment. ಆಗ ಆತನ ಬಳಿ ಉಳಿದಿದ್ದು ಕೇವಲ ಒಂದೇ ಒಂದು ಆಯ್ಕೆ. ಹೀಗಾಗಿ ತನ್ನ ಉಸ್ತುವಾರಿಗಳನ್ನ, ಅಕೌಂಟೆಂಟ್ಗಳನ್ನ, ಸಿಇಒಗಳನ್ನ ಕರೆಸ್ತಾನೆ. ಬಳಿಕ ತನ್ನ ಬಳಿ ಇರುವಂತಹ ಸಂಪತ್ತನ್ನ ಆಸ್ಪತ್ರೆಗಳು, ಸಂಶೋಧನೆ ಮತ್ತು ಚಾರಿಟಿ ಕೆಲಸಕ್ಕೆ ನೀಡಬೇಕು ಅನ್ನುವಂತಹ ಸೂಚನೆಯನ್ನ ನೀಡ್ತಾನೆ. ಆ ದಿನ ಜಾನ್ ಡಿ ರಾಕಾಫೆಲ್ಲರ್ ರಾಕಾಫೆಲ್ಲರ್ ಫೌಂಡೇಶನ್ನ ಶುರು ಮಾಡ್ತಾನೆ. ಆತನ ಈ ಕೆಲಸ ವೈದ್ಯಕೀಯ ಕ್ಷೇತ್ರದಲ್ಲಿ ಎಷ್ಟೋ ಮೈಲಿಗಲ್ಲುಗಳನ್ನ ನೀಡೋಕೆ ಕಾರಣ ಆಗ್ಬಿಡುತ್ತೆ. ಎಷ್ಟೋ ಕಾಯಿಲೆಗಳನ್ನ ಹೊಡೆದೋಡ್ಸೋಕು ಸಹಾಯ ಮಾಡುತ್ತೆ. ಆದ್ರೆ ಈ ರಾಕಾಫೆಲ್ಲರ್ ಸ್ಟೋರಿಯ ತುಂಬಾನೇ ಅಮೇಸಿಂಗ್ ಪಾರ್ಟ್ ಏನ್ ಗೊತ್ತಾ? ಯಾವ ಕ್ಷಣದಲ್ಲಿ ತಾನು ಸಂಪಾದಿಸಿದ ಸಂಪತ್ತಿನ ಸಮುದ್ರದಿಂದ ಬೇರೆಯವರಿಗೆ ಆತ ನೀಡೋದಕ್ಕೆ ಶುರು ಮಾಡ್ತಾನೋ, ಅಚ್ಚರಿ ಅನ್ನೋ ಹಾಗೆ ಆತನ ದೇಹದಲ್ಲಿ ಭಾರೀ ಬದಲಾವಣೆ ಶುರುವಾಗ್ಬಿಡುತ್ತೆ. ಆತನ ದೇಹ ಹೀಲ್ ಆಗೋದಕ್ಕೆ, ಅಂದ್ರೆ ಗುಣಮುಖವಾಗೋದಕ್ಕೆ ಶುರುವಾಗುತ್ತೆ. ಐವತ್ಮೂರನೇ ವಯಸ್ಸಿಗೆ ಸತ್ತು ಹೋಗಬಹುದು ಅಂತ ಅಂದುಕೊಂಡಿದ್ದವನ ಆರೋಗ್ಯ ಅಚ್ಚರಿಯ ಬದಲಾವಣೆ ಕಂಡುಬಿಡುತ್ತೆ. ಮುಂದೆ ನಲವತ್ತು ವರ್ಷ ಬದುಕು ಬಿಡ್ತಾನೆ. ಅಂದ್ರೆ ತನ್ನ ತೊಂಬತ್ಮೂರನೇ ವಯಸ್ಸಿನವರೆಗೂ ಇದೇ ರೀತಿ ಫಿಲಾಂಥ್ರಪಿ ಅಂದ್ರೆ ದಾನ ಧರ್ಮ ಮಾಡ್ತಾನೆ ಇರ್ತಾನೆ. ಈ ಮೂಲಕ ರಾಕಾಫೆಲ್ಲರ್ ಕಲ್ತಿದ್ದೇನು ಗೊತ್ತಾ? ಕೃತಜ್ಞತೆಯ ಪವರ್. ತಾನು ಸಂಪಾದಿಸಿದ್ದನ್ನ ಪರರಿಗೆ ನೀಡೋದ್ರಿಂದ ತನಗೆ ಸಿಗುವಂಥ ಶಕ್ತಿಯ ಅರಿವು ರಾಕಾಫೆಲ್ಲರ್ಗೆ ಆಗಿತ್ತು. ಆತ ಮಾಡಿದಂಥ ಈ ಕಾರ್ಯ ಆತನೊಳಗೆ ಸಂಪೂರ್ಣತೆ, ಸಂತೃಪ್ತಿ ಎರಡನ್ನೂ ಆವರಿಸಿಕೊಳ್ಳುವಂತೆ ಮಾಡ್ತು. ಆತ ಆಧ್ಯಾತ್ಮಿಕ ಚಟುವಟಿಕೆಯಲ್ಲಿ ಭಾಗಿಯಾಗುವುದಕ್ಕೆ ಶುರು ಮಾಡ್ತಾನೆ. ಜೊತೆಗೆ ನಿರಂತರವಾಗಿ ಮಾನವೀಯ ಕಾಳಜಿಯುಳ್ಳಂತಹ ಚಟುವಟಿಕೆಗಳಲ್ಲಿ ತನ್ನನ್ನ ತಾನು ತೊಡಗಿಸಿಕೊಳ್ತಾನೆ. ಆಂತರಿಕವಾಗಿ ಆತ ಅನುಭವಿಸ್ತಾ ಇದ್ದ ಆ ಖುಷಿ, ಸಂತೃಪ್ತಿಯೇ ದೇಹದ ಹೀಲಿಂಗೂ ಕೂಡ ದಾರಿಯನ್ನ ತೋರಿಸ್ಕೊಡುತ್ತೆ. ಯಾವಾಗ ಆತನ ಮನಸ್ಸು ದುರಾಸೆಯಿಂದ ಕೃತಜ್ಞತೆಯತ್ತ ತಿರುಗುತ್ತೋ, ಸ್ವಾರ್ಥತೆಯಿಂದ ನಿಸ್ವಾರ್ಥತೆಯತ್ತ ಬದಲಾಯಿತೋ, ತಾನು ತನ್ನದು ಅನ್ನೋ ಅಹಂನಿಂದ ಎಲ್ಲರೂ ಅನ್ನುವಂಥ ಭಾವನೆ ಮೂಡ್ತೋ, ಇಡೀ ದೇಹದ ಕೆಮಿಸ್ಟ್ರಿ ಬದಲಾಗ್ಬಿಡ್ತು. ದೇಹ ತನ್ನನ್ನ ತಾನು ಗುಣಮುಖ ಮಾಡಿಕೊಳ್ಳುವಂಥ ಶಕ್ತಿಯನ್ನ ಬೆಳೆಸ್ಕೊಂಡ್ಬಿಡ್ತು. ಹಾಗಂತ ಇದು ಸುಮ್ಮನೆ ಮಾತಲ್ಲ. ನಿಮ್ಮ ಯೋಚನೆ, ನಿಮ್ಮ ಭಾವನೆ ನಿಮ್ಮ ಆರೋಗ್ಯದ ಮೇಲೆ ತುಂಬಾನೇ ಪರಿಣಾಮ ಬೀರುತ್ತೆ. ವೈದ್ಯರ ಅಧ್ಯಯನ ಕೂಡ ಇದನ್ನ ಪುಷ್ಟೀಕರಿಸುತ್ತೆ. ಸೈಕೋ ನ್ಯೂರೋ ಇಮ್ಯುನಾಲಜಿ ಅಥವಾ ಪಿ ಎನ್ ಐ ಅನ್ನುವಂಥ ವೈದ್ಯಕೀಯ ಸಂಶೋಧನೆ ನಿಮ್ಮ ಯೋಚನೆ ಮತ್ತು ಭಾವನೆಗಳು ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿಯ ಮೇಲೆ ಮಾಡುವಂಥ ಪರಿಣಾಮವನ್ನ ಬಿಚ್ಚಿಡುತ್ತೆ. ಇಡೀ ಜಗತ್ತಿನಲ್ಲೇ ನಮ್ಮ ದೇಹವೇ ಅತ್ಯಂತ ದೊಡ್ಡ ಫಾರ್ಮಸಿ ಲ್ಯಾಬೊರೇಟರಿ ಅಂತೆ. ಯಾಕಂದ್ರೆ ಅದಕ್ಕೆ ತನ್ನಿಂದ ತಾನೇ ಗುಣಮುಖವಾಗುವಂಥ ವಿಶೇಷ ಶಕ್ತಿ ಇದೆ. ತನ್ನೊಳಗೆಯೇ ಕೆಮಿಕಲ್ಗಳನ್ನ ಪ್ರೊಡ್ಯೂಸ್ ಮಾಡುವಂಥ ಮೂಲಕ ಈ ಹೀಲಿಂಗ್ನ ಈ ದೇಹ ನಡೆಸುತ್ತೆ. ಅದನ್ನ ನಿಯಂತ್ರಣ ಮಾಡೋದು ನಮ್ಮ ಮನಸ್ಸಿನ ಸ್ಥಿತಿ. ಕೃತಜ್ಞತೆ, ಕ್ಷಮೆ, ದಾನ ಇಂತಹ ಚಟುವಟಿಕೆಗಳು ನಮ್ಮ ದೇಹದ ಕೆಮಿಸ್ಟ್ರಿಯನ್ನ ಬದಲಾಯಿಸುತ್ತೆ ಅಂತಾರೆ ಖ್ಯಾತ ಸ್ಪೀಕರ್ ಎಂ ಕೆ ಅಂಗಜನ್ ಅವರು. ಸ್ವಾರ್ಥ, ಸೇಡು, ಕೋಪ, ದುರಾಸೆ, ದುಃಖ, ಪಶ್ಚಾತ್ತಾಪ, ದ್ವೇಷ, ಉದ್ವೇಗ ಇವು ನಮ್ಮ ದೇಹದ ಕೆಮಿಸ್ಟ್ರಿಯನ್ನ ಅನಾರೋಗ್ಯದ ಗೂಡಾಗಿ ಬದಲಾಯಿಸುತ್ತವೆ. ಕೊಡೋದು, ಹಂಚೋದು ಇದು ತುಂಬಾನೇ ಶಕ್ತಿಯುತವಾದಂಥ ಹೀಲಿಂಗ್ ಫೀಲಿಂಗ್ ಅಂತಾರೆ ಎಂ ಕೆ ಅಂಗಜನ್. ನಮ್ಮೆಲ್ಲರಲ್ಲೂ ಹಂಚ್ಕೊಳ್ಳೋಕೆ ಏನಾದರೂ.